ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಐದು ಏಷ್ಯಾದಲ್ಲಿ ವಸಾಹತುಶಾಹಿತ್ವ ಮತ್ತು ರಾಷ್ಟ್ರೀಯತೆ ಕೋರ್ಸ್ ಐದರಲ್ಲಿ ಆರಂಭದಿಂದ ನೋಡ್ತಾ ಹೋಗುವ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ಈಗಾಗಲೇ ನಾನು ನಿಮಗೆ ತಿಳಿಸಿದ್ದೆ. ಇವತ್ತು ಪಾಯಿಂಟ್ಸ್ಗಳನ್ನು, ಅದರಲ್ಲಿ ಬರುವಂತಹ ಪಾಯಿಂಟ್ಸ್ಗಳು ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳಿಗೆ ಪಾಯಿಂಟ್ಸ್ಗಳಿರುವುದಿಲ್ಲ, ಅವ್ ಅಂಥವುಗಳಿಗೆ ನಾವು ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಬೇಕಾಗ್ತದೆ. ಮೊದಲಿಗೆ ಬ್ಲಾಕ್ ಒಂದರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ವಿಕ್ಟೋರಿಯಾ ರಾಣಿಯ ಘೋಷಣೆ. ವಿಕ್ಟೋರಿಯಾ ರಾಣಿಯ ಘೋಷಣೆಯು ಪ್ರಶ್ನೆ ಪತ್ರಿಕೆಯಲ್ಲಿ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೆಲವು ಬಾರಿ ಕೇಳಿರುವಂತಹ ಒಂದು ಪ್ರಶ್ನೆ ವಿಕ್ಟೋರಿಯಾ ರಾಣಿಯ ಘೋಷಣೆಗಳು. ವಿಕ್ಟೋರಿಯಾ ರಾಣಿಯ ಘೋಷಣೆಗಳು ಐದು ಅಂಕಕ್ಕೆ ಕೇಳಿದ್ದಾರೆ, ಐದು ಅಂಕಕ್ಕೆ ಕೇಳಿದ್ದಾರೆ. ಅವರು ಯಾವ ರೀತಿಯ ಘೋಷಣೆಗಳನ್ನೆಲ್ಲ ಮಾಡಿದ್ದಾರೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಒಂದು ದಂಗೆಯಲ್ಲಿ ಒಂದು ದಂಗೆಯಲ್ಲಿ ವಿಕ್ಟೋರಿಯಾ ರಾಣಿಯು ಒಂದು ಘೋಷಣೆಯನ್ನು ಹೊರಡಿಸ್ತಾರೆ. ಅದಕ್ಕೆ ಪೂರಕವಾಗಿ ಒಂದು ಕಾಯ್ದೆಯನ್ನು ಸಹ ಅತ್ತಿ ಅಸ್ತಿತ್ವಕ್ಕೆ ಬರ್ತದೆ. ನವೆಂಬರ್ ಒಂದರಲ್ಲಿ ಸಾವಿರದ ಎಂಟುನೂರ ಐವತ್ತ ಎಂಟರಂದು, ನಿಮಗೆ ಇಸವಿ ಹಾಗೆಯೇ ಅದರ ಒಂದು ಎಷ್ಟನೇ ತಾರೀಕಿನಂದು ಅಂತ ನಿಮಗೆ ನೆನಪಿಲ್ಲ ಅಂತಾದರೆ ಅದನ್ನು ಬರ್ಕೊಳ್ಬೇಡಿ ಅಥವಾ ಬರಿಬೇಡಿ. ಒಂದು ವೇಳೆ ನಿಮಗೆ ಅದು ಇಸವಿಗಳು ನೆನಪಿಗೆ ಬರ್ತದೆ ಅಂತಾದರೆ ಮಾತ್ರ ಬರ್ಕೊಳ್ಳಿ, ಆದರೆ ತಪ್ಪು ತಪ್ಪು ವಿಸ ಇಸವಿಯನ್ನು ಬರೀಲಿಕ್ಕೆ ಹೋಗಬೇಡಿ. ವಿಕ್ಟೋರಿಯಾ ರಾಣಿಯ ಘೋಷಣೆಯು ಅಲಹಾಬಾದಿನಲ್ಲಿ ಒಂದು ರಾಜ ದರ್ಬಾರನ್ನು ಆಯೋಜಿಸಲಾಯಿತು. ಯಾವಾಗ? ನವೆಂಬರ್ನಲ್ಲಿ, ನವೆಂಬರ್ ಒಂದು ಸಾವಿರದ ಎಂಟುನೂರ ಐವತ್ತ ಎಂಟರಲ್ಲಿ ಅಲಹಾಬಾದಿನಲ್ಲಿ ಒಂದು ರಾಜದರ್ಬಾರವನ್ನು ಆಯೋಜಿಸಲಾಯಿತು. ಅದರಲ್ಲಿ ರಾಣಿಯು ಪ್ರಕಟಿಸಿದ ಘೋಷಣೆಯನ್ನು ಆ ಸಮಯದಲ್ಲಿ ಗವರ್ನರ್ ಜನರಲ್ ಆಗಿದ್ದಂತಹ ಲಾರ್ಡ್ ಕ್ಯಾನಿಂಗ್ ಅವರು ರಾಣಿಯ ಪರವಾಗಿ ಓದಿ ಓದ್ತಾರೆ. ವಿಕ್ಟೋರಿಯಾ ರಾಣಿಯ ಘೋಷಣೆಗಳು ಮಹತ್ವಪೂರ್ಣ ಅಂಶಗಳನ್ನು ಹೊಂದಿದ್ದವು. ಯಾವುದೆಲ್ಲ ಅದು? ಏಳು ಘೋಷಣೆಗಳನ್ನು ಅವರು ಮಾಡ್ತಾರೆ. ಆ ಏಳು ಘೋಷಣೆಗಳನ್ನು ಹೇಳ್ತೇನೆ, ಅವುಗಳನ್ನು ನೀವು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗ್ಬೋದು. ಸ್ವಲ್ಪ ಸ್ವಲ್ಪ ಅದಕ್ಕೆ ವಿವರಣೆಯನ್ನು ಕೂಡ ಬರಿತಾ ಹೋಗಿ. ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರವು ಭಾರತದ ಆಡಳಿತವನ್ನು ವಹಿಸಿಕೊಂಡಿದ್ದು, ರಾಣಿ ನೇರವಾಗಿ ಭಾರತದ ಆಡಳಿತವನ್ನು ವಹಿಸಿಕೊಂಡರು. ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶಕ ಮಂಡಳಿಯನ್ನು ವಿಸರ್ಜಿಸಲಾಯಿತು. ಒಂದನೇ ಘೋಷಣೆ ಏನು ಅಂದರೆ, ನಮ್ಮ ಭಾರತ ಸರ್ಕಾರವು ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರವು ಭಾರತದ ಆಡಳಿತವನ್ನು ವಹಿಸಿಕೊಂಡಿತ್ತು. ಭಾರತದ ಆಡಳಿತವನ್ನು ಯಾರು ವಹಿಸಿಕೊಂಡಿದ್ರು? ಬ್ರಿಟಿಷ್ ಸರ್ಕಾರ. ಅದು ಈಸ್ಟ್ ಇಂಡಿಯಾ ಕಂಪನಿಯಿಂದ ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರವು ಏನು ಮಾಡಿತು? ಭಾರತದ ಆಡಳಿತವನ್ನು ವಹಿಸಿಕೊಂಡಿತ್ತು.
ನಂತರ ವಿಕ್ಟೋರಿಯಾ ರಾಣಿಯು ನೇರವಾಗಿ ಭಾರತ ಆಡಳಿತವನ್ನು ತಾನು ವಹಿಸಿಕೊಂಡರು. ಇದರಿಂದಾಗಿ ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶಕ ಮಂಡಳಿಯನ್ನು ಏನು ಮಾಡಿದರು? ವಿಸರ್ಜಿಸಿದ್ರು. ಎರಡನೇದು, ಭಾರತ ಆಡಳಿತವನ್ನು ನೋಡಿಕೊಳ್ಳಲಿಕ್ಕೆ ಭಾರತದಲ್ಲಿ ವೈಸ್ರಾಯ್ ಹುದ್ದೆಯನ್ನು ಸೃಷ್ಟಿ ಮಾಡ್ತಾರೆ. ಯಾರು? ವಿಕ್ಟೋರಿಯಾ ರಾಣಿಯು ಭಾರತದ ಆಡಳಿತವನ್ನು ನೋಡಿಕೊಳ್ಳಲಿಕ್ಕೆ ಭಾರತದಲ್ಲಿ ವೈಸ್ರಾಯ್ ಹುದ್ದೆಯನ್ನು ಸೃಷ್ಟಿ ಮಾಡ್ತಾರೆ. ಮೂರನೇ ಪಾಯಿಂಟ್, ಭಾರತಕ್ಕೆ ಸಂಬಂಧಿಸಿದಂತೆ ಕಾರ್ಯದರ್ಶಿ ಮತ್ತು ಆತನ ಒಂದು ಮಂಡಳಿಯನ್ನು ರಚಿಸಿ ಭಾರತದ ಸಂಪೂರ್ಣ ಆಡಳಿತ ಜವಾಬ್ದಾರಿಯನ್ನು ಅವರಿಗೆ ಕೊಡ್ತಾರೆ. ಯಾರಿಗೆ? ಕಾರ್ಯದರ್ಶಿ ಮತ್ತು ಆತನ ಮಂಡಳಿಗೆ. ಭಾರತಕ್ಕೆ ಸಂಬಂಧಿಸಿದಂತೆ ಕಾರ್ಯದರ್ಶಿ ಮತ್ತು ಆತನ ಒಂದು ಮಂಡಳಿಯನ್ನು ರಚಿಸಿ ಭಾರತದ ಸಂಪೂರ್ಣ ಆಡಳಿತದ ಜವಾಬ್ದಾರಿಯನ್ನು ಆತನಿಗೆ ಕೊಡ್ತಾರೆ. ನಾಲ್ಕನೇ ಘೋಷಣೆ, ಭಾರತದ ಧಾರ್ಮಿಕ ವಿಚಾರಗಳಲ್ಲಿ ಅಡ್ಡಿ ಬರುವುದಿಲ್ಲ ಅಂತ ಹೇಳ್ತಾರೆ. ಭಾರತದ ಧಾರ್ಮಿಕ ವಿಚಾರಗಳಲ್ಲಿ ಅಡ್ಡಿ ಬರುವುದಿಲ್ಲ ಎಂದು ಹೇಳಲಾಯಿತು. ಐದನೇ ಪಾಯಿಂಟ್ಸ್, ರಾಜರು ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವುದನ್ನು ಒಪ್ಪಿಕೊಳ್ಳಲಾಯಿತು. ಮೊದಲೇನಿತ್ತು ಅಂದರೆ ರಾಜರು ದತ್ತೆಲ್ಲ ತೆಕ್ಕೊಳ್ತಾ ಇದ್ರು, ಮಕ್ಕಳಿಲ್ಲ ಅಂತ ಅಂದಾಗ ರಾಜರು ದತ್ತು ತೆಗೆದುಕೊಳ್ತಾ ಇದ್ರು. ಆದರೆ ನಂತರ ಬ್ರಿಟಿಷ್ ಸರ್ಕಾರ ಬಂದಾಗ ಭಾರತದಲ್ಲಿ ರಾಜರು ದತ್ತು ತೆಗೆದುಕೊಳ್ಳಲಿಕ್ಕೆ ಇಲ್ಲ ಅಂತ ಮಾಡಿದರು. ಆದರೆ ರಾಣಿ ವಿಕ್ಟೋರಿಯಾ ರಾಣಿ ಬಂದ ನಂತರ ಅವಳು ಘೋಷಣೆಯನ್ನು ಮಾಡಿರ್ತಾಳೆ, ರಾಜರು ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವುದನ್ನು ಒಪ್ಪಿಸಿ ಒಪ್ಪಿಕೊಳ್ಳಾಯಿತು. ಈ ಮೂಲಕ ಭಾರತ ದೇಶದಲ್ಲಿ ಅಶಾಂತಿಗೆ ಕಾರಣವಾಗಿದ್ದ ದತ್ತು ಅನೂರ್ಜಿತ ಉಪಬಂಧವನ್ನು ರದ್ದುಗೊಳಿಸಲಿಕ್ಕಾಯಿತು. ಇದರಿಂದಾಗಿ ಮಕ್ಕಳಿಲ್ಲದ ಭಾರತೀಯ ಅರಸರಿಗೆ ಬ್ರಿಟಿಷ್ ಸರ್ಕಾರ ವಹಿಸಿಕೊಳ್ಳುವ ಪರಿಸ್ಥಿತಿಯು ಕೂಡ ಕೊನೆಗೊಂಡಿತು. ರಾಜರು ದತ್ತು ತೆಗೆದುಕೊಳ್ಳುವಂತಹ ಒಂದು ನಿರ್ಧಾರವನ್ನು ಒಪ್ಪಿಕೊಂಡರು. ರಾ ಮತ್ತು ಆ ಮೂಲಕ ಭಾರತ ದೇಶದಲ್ಲಿ ಅಶಾಂತಿ ಇತ್ತು, ದತ್ತು ತೆಗೆ ತೆಗೆದುಕೊಳ್ಳುವಂತಹ ಹಕ್ಕಿಲ್ಲ ಎನ್ನುವಂಥದ್ದು. ಆದರೆ ಅದ ನಂತರದಲ್ಲಿ ಭಾರತ ಶಾಂತಿಗೆ ಕಾರಣ ಆಯಿತು. ಅಷ್ಟೇ ಅಲ್ಲದೆ ಮಕ್ಕಳಿಲ್ಲದ ರಾಜರು ದತ್ತು ತೆಗೆದುಕೊಳ್ಳುವುದರಿಂದ ಬ್ರಿಟಿಷ್ ಸರ್ಕಾರವು ಆಡಳಿತವನ್ನು ವಹಿಸಿಕೊಳ್ಳುವುದು ಪರಿಸ್ಥಿತಿ ಕೊನೆಗೊಂಡಿತು. ಆರನೇ ಪಾಯಿಂಟ್, ಬ್ರಿಟಿಷ್ ಪ್ರಜೆಗಳನ್ನು ಕೊಲ್ಲುವುದರಲ್ಲಿ ನೇರವಾಗಿ ಭಾಗವಹಿಸಿದವರನ್ನು ಹೊರತುಪಡಿಸಿ ದಂಗೆಯಲ್ಲಿ ಪಾಲ್ಗೊಂಡಿದ್ದ ಇತರ ಎಲ್ಲರಿಗೂ ಕೂಡ ಸಾರ್ವತ್ರಿಕ ಕ್ಷಮಾದಾನ ನೀಡಿದರು. ಬ್ರಿಟಿಷರನ್ನು ಕೊಂದವರಿಗೆ ಶಿಕ್ಷೆಯನ್ನು ಕೊಡ್ತಾ ಇದ್ರು. ವಿಕ್ಟೋರಿಯಾ ರಾಣಿ ಏನು ಘೋಷಣೆ ಮಾಡಿದ್ಲು? ಬ್ರಿಟಿಷ್ ಪ್ರಜೆಗಳನ್ನು ಕೊಲ್ಲುವುದರಲ್ಲಿ ನೇರವಾಗಿ ಭಾಗವಹಿಸಿದವರನ್ನು ಹೇಗೂ ಕೂಡ ಅವರಿಗೆ ಶಿಕ್ಷೆ ಇದೆ, ಅವರನ್ನು ಹೊರತುಪಡಿಸಿ ದಂಗೆಯಲ್ಲಿ ಪಾಲ್ಗೊಂಡ ಇತರರನ್ನು ಸಾರ್ವತ್ರಿಕವಾಗಿ ಕ್ಷಮಾದಾನ ಕೊಡ್ತೇನೆ ಅಂತ ಹೇಳ್ತಾರೆ. ಏಳನೇ ಪಾಯಿಂಟಲ್ಲಿ ಅದುವರೆಗೆ ಅಸ್ತಿತ್ವದಲ್ಲಿದ್ದ ಗವರ್ನರ್ ಜನರಲ್ ಎನ್ನುವಂಥ ಹುದ್ದೆಯನ್ನು ಅಷ್ಟರ ತನಕ ಗವರ್ನರ್ ಜನರಲ್ ಎನ್ನುವಂಥ ಹುದ್ದೆ ಇತ್ತು ಭಾರತದಲ್ಲಿ. ಬ್ರಿಟಿಷ್ ಸರ್ಕಾರದ ಪರವಾಗಿ ಆಡಳಿತವನ್ನು ಮಾಡಲಿಕ್ಕೆ ಅವರನ್ನು ಏನಂತ ಬದಲಾಯಿಸಿದ್ರು? ವೈಸ್ರಾಯ್ ಅಂತ ಬದಲಾಯಿಸಿದ್ರು. ಗವರ್ನರ್ ಜನರಲ್ ಎನ್ನುವಂಥ ಹುದ್ದೆ ಇದ್ದದ್ದು. ಬ್ರಿಟಿಷ್ ಸರ್ಕಾರಕ್ಕೆ ಅದನ್ನು ನಡೆಸಿಕೊಂಡು ಹೋಗುವಂಥ ಸಲುವಾಗಿ ಅದನ್ನು ವೈಸ್ರಾಯ್ ಅಂತ ಬದಲಾಯಿಸಿದ್ರು. ಇವಿಷ್ಟು ಏಳು ಘೋಷಣೆಗಳನ್ನು ವಿಕ್ಟೋರಿಯಾ ರಾಣಿ ಮಾಡಿರುವಂಥದ್ದು. ಇನ್ನೊಮ್ಮೆ ಆ ಘೋಷಣೆಯನ್ನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಕೇಳ್ಕೊಳ್ಳಿ. ಒಮ್ಮೆ ಕೇಳ್ಕೊಂಡ್ರೆ ಸಾಕು, ಇದನ್ನು ನಿಮಗೆ ನೆನಪಾದದ್ದನ್ನೆಲ್ಲ ಬರಿತಾ ಹೋಗ್ಬೋದು. ವಿಕ್ಟೋರಿಯಾ ರಾಣಿಯು ನವೆಂಬರ್ ಒಂದು ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಅಲಹಾಬಾದಿನಲ್ಲಿ ರಾಜದರ್ಬಾರವನ್ನು ಆಯೋಜಿಸಿ ಅಲ್ಲಿ ತನ್ನ ಘೋಷಣೆಯನ್ನು ಪ್ರಕಟಿಸ್ತಾಳೆ. ಅದನ್ನು ಯಾರು ಹೇಳ್ತಾರೆ? ಆ ಸಮಯದಲ್ಲಿದ್ದಂತಹ ಗವರ್ನರ್ ಜನರಲ್ ಆಗಿದ್ದಂತಹ ಲಾರ್ಡ್ ಕ್ಯಾನಿಂಗ್ ರಾಣಿಯ ಪರವಾಗಿ ಓದ್ತಾರೆ. ಏನೆಲ್ಲ ವಿಷಯಗಳಿದೆ ಅದರಲ್ಲಿ ಅಂದರೆ, ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರ ವಹಿಸಿಕೊಂಡಿದ್ದಂತಹ ಭಾರತದ ಆಡಳಿತವನ್ನು ರಾಣಿಯೇ ನೇರವಾಗಿ ವಹಿಸಿಕೊಳ್ತಾಳೆ. ಆಗ ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶಕ ಮಂಡಳಿಯನ್ನು ವಿಸರ್ಜಿಸ್ತಾರೆ. ಎರಡನೇದು, ಭಾರತದ ಆಡಳಿತವನ್ನು ನೋಡಿಕೊಳ್ಳಿ ನೋಡಿಕೊಳ್ಳಲಿಕ್ಕೆ ಸಂಪೂರ್ಣವಾಗಿ ಭಾರತದ ಆಡಳಿತವನ್ನು ನೋಡಲಿಕ್ಕೆ ಭಾರತದಲ್ಲಿ ವೈಸ್ರಾಯ್ ಎನ್ನುವಂಥ ಹುದ್ದೆಯನ್ನು ಸೃಷ್ಟಿ ಮಾಡ್ತಾಳೆ. ಯಾಕಂದರೆ ಬ್ರಿಟಿಷ್ ಸರ್ಕಾರ ಪರವಾಗಿ ಆಡಳಿತ ಮಾಡಬೇಕಲ್ವ, ಅದಕ್ಕೋಸ್ಕರ ವೈಸ್ರಾಯ್ ಹುದ್ದೆಯನ್ನು ಸೃಷ್ಟಿ ಮಾಡ್ತಾರೆ. ಮೂರನೇ ಪಾಯಿಂಟಲ್ಲಿ ಭಾರತಕ್ಕೆ ಸಂಬಂಧಿಸಿದಂತೆ ಕಾರ್ಯದರ್ಶಿ ಮತ್ತು ಅವರ ಒಂದು ಮಂಡಳಿಯನ್ನು ರಚಿಸಿ ಸಂಪೂರ್ಣ ಆಡಳಿತವನ್ನು ಅವರಿಗೆ ಕೊಡ್ತಾರೆ, ಜವಾಬ್ದಾರಿಯನ್ನು ಅವರಿಗೆ ಕೊಡ್ತಾರೆ. ನಾಲ್ಕನೇ ಪಾಯಿಂಟಲ್ಲಿ ಧಾರ್ಮಿಕ ವಿಚಾರಗಳಿಗೆ ಅಡ್ಡಿ ಬರುವುದಿಲ್ಲ ಅಂತ ಹೇಳ್ತಾರೆ. ಐದನೇ ಪಾಯಿಂಟಲ್ಲಿ ರಾಜರು ದತ್ತು ಮಕ್ಕಳನ್ನು ತೆಗೆದುಕೊಳ್ಬಹುದು ಅಂತ ಒಪ್ಪಿಗೆಯನ್ನು ಕೊಡ್ತಾರೆ. ಇದರಿಂದಾಗಿ ಅಶಾಂತಿ ಎಲ್ಲ ಹೋಗಲಾಡ್ತದೆ. ಹಾಗೆ ರಾಜರ ನಂತರ ಬ್ರಿಟಿಷ್ ಸರ್ಕಾರವು ಅಧಿಕಾರವನ್ನು ವಹಿಸಿಕೊಳ್ಳುವುದು ಕೂಡ ತಪ್ತದೆ. ಆರನೇ ಪಾಯಿಂಟಲ್ಲಿ ಬ್ರಿಟಿಷ್ ಪ್ರಜೆಗಳನ್ನು ನೇರವಾಗಿ ಕೊಂದವರನ್ನು ಶಿಕ್ಷೆ ಮಾಡ್ತಾಳೆ. ಉಳಿದಂತಹ ಅಲ್ಲಿ ಸೇರಿದಂತಹ ದಂಗೆಯಲ್ಲಿ ಸೇರಿಕೊಂಡಂಥವರೆಲ್ಲರಿಗೂ ಕೂಡ ಸಾರ್ವತ್ರಿಕವಾಗಿ ಕ್ಷಮ ಕ್ಷಮೆಯನ್ನು ಕೊಡ್ತಾಳೆ. ಅದಾದ ನಂತರ ಏಳನೇ ಪಾಯಿಂಟಲ್ಲಿ ಅದುವರೆಗೆ ಅಸ್ತಿತ್ವದಲ್ಲಿದ್ದಲ್ಲ ಇದ್ದಂತಹ ಗವರ್ನರ್ ಜನರಲ್ ಎನ್ನುವಂತಹ ಹುದ್ದೆಯನ್ನು ಬ್ರಿಟಿಷ್ ಸರ್ಕಾರದ ಪರವಾಗಿ ಆಡಳಿತ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ ಅಂತ ಹೇಳಿ ವೈಸ್ರಾಯ್ ಎನ್ನುವಂತೆ ಹುದ್ದೆಯನ್ನು ಬದಲಾಯಿಸ್ತಾರೆ. ಇವಿಷ್ಟು ವಿಕ್ಟೋರಿಯಾ ರಾಣಿಯ ಘೋಷಣೆ. ಸಾವಿರದ ಎಂಟುನೂರ ಐವತ್ತ ಎಂಟರಲ್ಲಿ ವಿಕ್ಟೋರಿಯಾ ರಾಣಿಯು ಘೋಷಣೆಯನ್ನು ಮಾಡಿರುವಂಥದ್ದು. ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ, ಐದು ಅಂಕಕ್ಕೆ ತುಂಬ ಸಲ ಕೇಳಿರುವಂತಹ ಪ್ರಶ್ನೆ ವಿಕ್ಟೋರಿಯಾ ರಾಣಿಯ ಘೋಷಣೆಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.